યુરપ્પાજી ગયે નરેન્દ્ર મોદીજી ગે મહેશ બાબુર ગે પ્રવ ભારત પ્રધાન ગયે

ಹೆಚ್ಚಿನ ಶಾಸಕರಾದ ಮಾಜಿ ಶಾಸಕರಾದ ಸಂಬಂಧಿಯವರು ಅಥವಾ ನಮ್ಮ ಈ ಕ್ಷೇತ್ರದ ಮುಖಂಡರಿಗೂ ಮೊದಲನೆಯದಾಗಿ ಅಭಿನಂದನೆ ಸಲ್ಲಿಸುತ್ತಾ ನಾವು ಇಂದು ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಶ್ರೀ ಮಲ್ಲೇಶ್ ಬಾಬು ಅವರನ್ನು ನಾವು ಸುಮಾರು ಹೆಚ್ಚಿನ ಮತಗಳ ಅಂತರದಿಂದ ನಾವು ಅವರನ್ನು ಗೆಲ್ಲಿಸಿದ್ದೀವಿ ಆ ಕೃತಜ್ಞತೆಗಳು ಅವೆಲ್ಲನೂ ನಮ್ಮ ಈ ಕ್ಷೇತ್ರದ ಎಲ್ಲ ಮತದಾರರಿಗೂ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಹಾಗೂ ಸಾರ್ವಜನಿಕರು ಎಲ್ರಿಗೂ ಸಲ್ಲತ್ತೆ ಅಂತ ನಾನು ಪಡ್ತೀನಿ ನಾವು ನಮ್ಮ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ನಮಗೆ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಈ ಕ್ಷೇತ್ರದ ಕೋಲಾರ ಹೊಸ ಕ್ಷೇತ್ರದ ಜನರ ಅಭಿಪ್ರಾಯ ಆಗಿರುತ್ತೆ ಅದನ್ನು ಅವರು ನಡೆಸ್ಕೊಳ್ತೀನಿ ಅಂತ ಅವರು ಹೇಳಿದಾಗ ನಾವು ಅವರು ಬಂದು ಕೂಡ ಈಗ ಮಾಡಿದ್ದೀವಿ ಆ ಥರ ಇದ್ದು ನಮಗೆ ಈ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಮುಖಂಡರು ಹೆಚ್ಚಿನ ಎಲ್ಲ ಸೇರಿ ಎಲ್ಲ ಮುಖಂಡರು ಜೆ ಡಿ ಎಸ್ ಅವರು ನಮ್ಮ ಬಿ ಜೆ ಪಿ ಅವರು ಎಲ್ಲರೂ ಮೈತ್ರಿ ಪಕ್ಷ ಆಗಿರೋಕೆ ಎಲ್ಲರೂ ಬಂದು ಈ ತುಂಬ ರಾತ್ರಿ ಹಗಲು ದುಡಿದು ಈ ಪಕ್ಷವನ್ನು ಮೈತ್ರಿ ಅಭ್ಯರ್ಥಿಯನ್ನು ಕಲಿಸಬೇಕು ಅನ್ನೋ ಉದ್ದೇಶದಿಂದ ಕೆಲಸಿದ್ದಾನೆ ಅವ್ರಿಗೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಈ ಒಂದು ಮಲ್ಲೇಶ್ ಬಾಬು ಅವರು ಒಳ್ಳೆ ವಿದ್ಯಾವಂತರು ಆ ಒಳ್ಳೆ ಪ ಪ್ರಜ್ಞಾವಂತರು ಈ ಸೆಂಟ್ರಲ್ಲೂ ಹೋಗಿ ಏನು ಬೇಕು ನಮ್ಮ ಜಿಲ್ಲೆಗೆ ಅನುದಾನವನ್ನು ತಂದು ನಮ್ಮ ಜಿಲ್ಲೆಗೆ ಒಳ್ಳೆ ಅನುಕೂಲ ಮಾಡ್ತಕ್ಕಂಥ ವ್ಯಕ್ತಿ ಅದನ್ನು ಜಯಶೀಲ ಮಾಡಿರೋದಕ್ಕೆ ನಮ್ಮ ಎಲ್ಲ ಒಂದು ಮತದಾರರಲ್ಲಿ ವಿನಂತಿಸುತ್ತಾ ಈ ಒಂದು ಎಡಿಎ ಅಭ್ಯರ್ಥಿ ನರೇಂದ್ರ ಮೋದಿ ಮತ್ತು ದೇವೇಗೌಡರು ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಒಂದು ಇದರಿಂದ ನಮ್ಮ ಈ ಒಂದು ಕ್ಷೇತ್ರದ ಮಾಜಿ ಎಲ್ ಎ ಆದಂತ ಸಂಬಂಗ್ಯ ಅವರು ಮತ್ತೆ ನಮ್ಮ ಜೆ ಡಿ ಎಸ್ ಮುಖಂಡರುಗಳು ಎಲ್ಲರೂ ಸೇರಿ ಭಾರತ್ ಕೃಷ್ಣ ಮತ್ತು ಎಲ್ಲ ರೀತಿಯಲ್ಲಿ ಇದು ಮಾಡಿ ಒಂದಷ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಬಹುಮತ ನಮ್ಮ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಬಹುಮತ ಕೊಟ್ಟು ಇವತ್ತು ಮಲ್ಲೇಶ್ ಬಾಬ್ರಿಗೆ ಗೆಲ್ಲಿಸಿರೋದಕ್ಕೆ ಭಾರಿ ಸಂತೋಷವಾಗುತ್ತೆ ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅಂತಿಮವಾಗಿ ಧರ್ಮ ಹೇಳಿ ನಾನು ಹೇಳ್ತಾ ಇದ್ದೀನಿ ಎರಡು ಸಾರಿ ಸೋತ್ರೆ ಕೂಡ ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಅವರು ಎರಡು ಸಾರಿ ಸೋತ್ರೆ ಕೂಡ ಈ ಕ್ಷೇತ್ರದ ಜನಗಳ ಮಧ್ಯೆ ಇತ್ತು ಮತ್ತೆ ಸೋಲೆ ಗೆಲುವಿನ ಮಿಟ್ಟುದು ಎಂಬಂತ ಒಂದು ಮಾತು ಈಗಾಗಲೇ ನಿಜವಾಗಿದೆ ದೇವೇಗೌಡರು ಹಾಗೂ ನರೇಂದ್ರ ಮೋದಿರವರ ಆಶೀರ್ವಾದದಿಂದ ಏನು ಅಭ್ಯರ್ಥಿಯಾಗಿ ಏನು ಆಯ್ಕೆಯಾಗಿ ಇವತ್ತು ಸುಮಾರು ಆರು ಚಿಲ್ಲರೆ ಮತದಾರರು ಈಗಾಗಲೇ ಆಶೀರ್ವಾದ ಮಾಡಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಈ ನಮ್ಮ ಕೋಲಾರ ಕ್ಷೇತ್ರಕ್ಕೆ ನೀರಾವರಿ ಸಮಸ್ಯೆ ಆಗಿರ್ಬೋದು ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆ ಆಗಿರ್ಬೋದು ರೈತರ ಕೆಲವು ಸಮಸ್ಯೆಗಳಿದೆ ಎಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಅಂತ ಹೇಳ್ಬೋದು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರು ಕೂಡ ನಾನು ಒಬ್ರು ಇಬ್ರು ಅಂತ ಹೇಳೋದಿಲ್ಲ ಎಲ್ಲರೂ ಸಹ ಪ್ರತಿಯೊಬ್ಬ ಮತದಾರರು ಮೈತ್ರಿ ಪಕ್ಷದ ಎರಡೂ ಪಕ್ಷದ ನಾಯಕರುಗಳು ಒಟ್ಟಿಗೆ ಸೇರಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಇವತ್ತು ಇದೇನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಫಲಿತಾಂಶ ಏನಲ್ಲ ಇವತ್ತು ನಮಗೆ ಇನ್ನೂ ಹೆಚ್ಚಿನ ಮತಗಳು ಬರಬೇಕಾಗಿತ್ತು ಯಾವುದೋ ಒಂದು ಕಾರಣ ಸ್ವಲ್ಪ ಮತ ಮತಗಳು ಕಡಿಮೆ ಆಗಿದೆ ಇಲ್ಲೇ ಚುನಾವಣೆ ಮುಗಿದ ದಿನವೇ ಗೊತ್ತಾಗಿತ್ತು ನಮ್ಮ ಮಲ್ಲೇಶ್ ಅಣ್ಣವರು ಕೋಲಾರ ಕ್ಷೇತ್ರಕ್ಕೆ ಬಹುತೇಕ ಖಚಿತವಾಗಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಗೊತ್ತಿತ್ತು ಇದನ್ನು ಆಚರಣೆ ಒಂದು ಫಲಿತಾಂಶ ಏನಲ್ಲ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಕ್ಷೇತ್ರ ಅಭಿವೃದ್ಧಿ ಆಗೋದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸಿ ನಾನು ಮಾತನಾಡಿದರು ನಾವು ಏನ್ ಚುನಾವಣೆ ನಡೆದಿತ್ತು ನಮ್ಮ ಎನ್ ಡಿ ಎ ಮಹೇಶ್ ಬಾಬು ಅವರು ಏನು ಎಲೆಕ್ಷನ್ನಲ್ಲಿ ಇವತ್ತು ವಿನ್ ಆಗಿದ್ದಾರೋ ಯ ಅವರು ಮೊದಲೇ ಈ ಒಂದು ವರ್ಷಕ್ಕಿಂದೆ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಚುನಾಯಿತ ಚುನಾಯಿತದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು ಅವ್ರಿಗೆ ಲೋಕಸಭೆಯಲ್ಲಿ ವಿನ್ ಆಗಬೇಕು ಅಂತ ಒಂದು ಅದೃಷ್ಟ ಇತ್ತೋ ಏನೋ ಅಲ್ಲಿ ಸೋಲನ್ನ ಅನುಭವಿಸಿ ಈಗ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಅವರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಅವ್ರು ವಿನ್ ಆಗಬೇಕು ಅಂದರೆ ಎಲ್ಲ ಮುಖಂಡರೆ ಎಲ್ಲ ನಮ್ಮ ಯ ಯಾರ್ಯಾರು ನಮ್ಮ ಮತ ಮತ ಹಾಕಿರ್ತಾರಲ್ಲ ಎಲ್ಲ ಮತದಾರರಿಗೂ ನಾವು ಎಲ್ಲ ನಮ್ಮ ಮುಖಂಡರು ಎಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಯಾಕಂದರೆ ನಾವು ಎಷ್ಟೇ ಕಷ್ಟಪಟ್ಟಿರ್ಬೋದು ಬಟ್ ಅವರು ಮತ ನಮ್ಮ ಮತದಾರರು ಮತ ಹಾಕಿದ್ರೇ ನಾವು ಅವ್ರನ್ನ ವಿನ್ ಮಾಡೋಕ್ಕೆ ಸಾಧ್ಯ ಆಗತ್ತೆ ಅದಕ್ಕೆ ಯಾ ಯಾವ ರೀತಿ ನಮ್ಮ ಮತದಾರರು ಯಾರು ನಮ್ಮ ಕ್ಷೇತ್ರದಲ್ಲಿ ಭಿನ್ನಾಗದ್ರೆ ಅಭಿವೃದ್ಧಿ ಆಗತ್ತೆ ಅಂತ ಈ ದಿನ ಯಾರನ್ನ ಆಯ್ಕೆ ಮಾಡಿದ್ದಾರೆ ಅವರು ಈ ಕ್ಷೇತ್ರವನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಯಾರೇ ಆಗಲಿ ಅವ್ರ ಹತ್ರ ಕಷ್ಟ ಸುಖ ಅಂತ ಹೋದಾಗ ಯಾವ ಸಮಸ್ಯೆ ಇದ್ರು ಇದ್ರು ಅವ್ರು ಅದಕ್ಕೆ ಸ್ಪಂದನೆ ಮಾಡಿ ಮತ್ತಷ್ಟು ನಮ್ಮ ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅವ್ರು ಈಗ ಮುಂದೆನೆ ನಾವು ಕೆಲವೊಂದು ಪತ್ರಗಳು ಮುಖಾಂತರ ನೋಡಿದೀವಿ ಮಾಧ್ಯಮಗಳ ಮುಖಾಂತರ ಅವ್ರು ಹೇಳಿದ್ದಾರೆ ಕೆಲಸ ಇಲ್ದಿರೋ ಇರೋವ್ರಿಗೆಲ್ಲನು ಕೆಲಸ ಕೊಡಿಸ್ತೀನಿ ದೂರ ಅಷ್ಟು ಅದೆಲ್ಲ ಇಲ್ಲ ಫಸ್ಟ್ ನಾನು ಏಮ್ ಅದು ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವ್ರಿಗೆ ಕೆಲ್ ಕೆಲಸ ಕೊಡಿಸ್ಬೇಕು ಅನ್ನೋದೇ ನನ್ನ ಹೇಮ್ ಅಂತ ಹೇಳಿದ್ದಾರೆ ಅವ್ರು ಇದೇ ಎಲ್ಲ ಎಲ್ಲಾನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ ನನ್ನ ಬೇತಮಂಗಲ ಇದು ಮುಂದಿನ ದಿನಗಳಲ್ಲಿ ಬೇತಮಂಗಲ ಪಟ್ಟಣ ಪಂಚಾಯಿತಿ ಆಗ್ತಾ ಇದೆ ಇದನ್ನು ಮುಂದಿನ ಡೆವಲಪ್ಮೆಂಟ್ನಾಗಿ ಅಭಿವೃದ್ಧಿ ಸುಮಾರು ಯಾಕಂದರೆ ನಾವು ಇದುವರೆಗೂ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಯಾವುದೇ ಕಾರ್ಯಕರ್ತರು ನಾಯಕರು ಲೀಡರ್ಗಳು ನಮ್ಮ ಮತ್ತೆ ಸಹಕಾರ ಕೊಟ್ಟರು ಆದ್ರೂ ಇಲ್ಲಿ ನಾವು ನಾವೇ ಲೀಡ್ ಲೀಡರ್ಗಳಂತ ಅವ್ರನ್ನ ಗುರುತಿಸಿ ಇದು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ದಯವಿಟ್ಟು ನಮ್ಮ ಅಭ್ಯರ್ಥಿನ ಬೇತಮಂಗಲ ಬಂದು ನಮ್ಮ ಈ ಕಷ್ಟ ಸುಖಗಳನ್ನ ನೂರಾರು ವರ್ಷಗಳಿಂದ ನಮ್ಮ ಪಾಲಾರ್ ನದಿ ಆಗಲಿ ನಾವು ಕೆಜಿಎಫ್ ಕೆ ದೇಶಕ್ಕೆಲ್ಲಾನು ಕರೆಂಟ್ ಕೊಟ್ಟಿರೋದು ದಯವಿಟ್ಟು ಇದ್ರ ಬೇತ್ಮಂಗಲನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಇದು ಮಾಡಬೇಕಂತ ಮುಂದಿನ ದಿನಗಳ ನಾವು ಇನ್ನ ನಿಮಗೆ ನೂರಾರು ಸಾವಿರಾರು ಓಟಲ್ಲಿ ಮತ್ತೆ ಮತ್ತೆ ಗೆಲ್ಲಿಸ್ಬೇಕನ್ನ ನಿಮ್ಮನ್ನ ಇದು ದಿನ ನಮಗೆ ನಮ್ಮ ಕೋಲಾರ ಜಿಲ್ಲೆ ಎಲ್ಲಾ ಮತ ಬಾಂಧವ್ರಿಗೂ ನಮಗೆ ಸಂತೋಷ ಸುದ್ದಿಯಾಗಿದೆ ಯಾಕಂದ್ರೆ ಮಲ್ಲೇಶ್ ಬಾಬು ಅವರು ಒಳ್ಳೆ ವ್ಯಕ್ತಿ ನಾವು ಇಡೀ ಇಡೀ ಜಿಲ್ಲೆಯಲ್ಲಿ ಮತ ಬಾಂಧವರೆಲ್ಲ ಆಯ್ಕೆ ಮಾಡಿ ಒಳ್ಳೆಯ ಜೈಶೀಲರನ್ನಾಗಿ ಮಾಡಿದರೆ ಮೊ ಮೊದಲನೇದಾಗಿ ಮತದಾರರಿಗೆ ನಾವು ನಮ್ಮ ಪರವಾಗಿ ಎಲ್ಲರಿಗೂ ಅವರು ಧನ್ಯವಾದಗಳ ತಲುಪ್ತಾ ಏನು ನಾವು ಓಟ್ ಆಗಿ ಹೊತ್ತು ಜನ್ಸಿ ಜೈಶೀಲರನ್ನಾಗಿ ಮ ಹೆಚ್ಚಿನ ಮತಗಳಿಂದ ಜೈಶೀಲರನ್ನಾಗಿ ಮಾಡಿದ್ದೀವೋ ಅವರು ಕೇಂದ್ರಕ್ಕೆ ಹೋಗಿ ಕುಂದು ಕೊರತೆಗಳ ಬಗ್ಗೆ ನಮ್ಮ ಡಿಸ್ಟಿಕಲ್ಲಿ ಏನು ಕುಂದು ಕೊರತೆಗಳಿದೆಯೋ ಇದ್ರ ಬಗ್ಗೆ ಎಲ್ಲ ಆ ವಿಚಾರಣೆ ಅಲ್ಲಿ ತಿಳಿಸಿ ನಮ್ಮ ಡಿಸ್ಟಿಕನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಫಂಡ್ಸ್ ಹಾಕೊಂಡ್ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ ಮಲೇಶ್ ಬಾಬು ಅವರಂತವ್ರನ್ನ ನಮ್ಮ ಡಿಸ್ಟಿಕ್ ಅಲ್ಲಿ ಮತದ ಮತ ಮತ ಬಾಂಧವ್ರ ಎಲ್ಲರೂ ಕೂಡ ಇಂಥ ವ್ಯಕ್ತಿನ ನಾವು ನಾವು ಜಯಿಸಿಕೊಂಡ್ರೆ ಜೈಶೀಲನಾಗ್ ಮಾಡಿದ್ರೆ ನಮ್ಮ ಡಿಸ್ಟಿಕ್ ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಮತ ಹಾಕಿ ಜೈಶೀಲನ್ನಾಗಿ ಮಾಡಿರೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು ತನಿ ನಮ್ಮ ವಿಶೇಷವಾಗಿ ನಮ್ಮ ಕೆಜೆಂ ಕ್ಷೇತ್ರದಲ್ಲಿ ನಮ್ಮ ವೈಸಂ ಮಾಜಿ ಶಾಸಕರಾದಂಥ ವೈಸಂ ಮನೆ ಮನೆಗೂ ತಿರುಗಿ ಬಗ್ಗೆ ಮತ್ತೆ ಎನ್ ಡಿ ಅಭ್ಯರ್ಥಿಯ ಬಗ್ಗೆ ಅವೇರ್ನೆಸ್ ಮಾಡಿ ಮತ ಯೋಚನೆ ಮಾಡಿ ಮಾತಾಡಿಸ್ಲಿಕ್ಕೆ ಪ್ರತಿ ಗಲ್ಲಿ ಗಲ್ಲಿನ ತಿರುಗಿ ಕಷ್ಟಪಟ್ಟಿದ್ದೀವಿ ಕಾರ್ಯಕರ್ತರು ಕೂಡ ಕಷ್ಟಪಟ್ಟಿದ್ದೀವಿ ಆದಷ್ಟು ಏನೋ ಕಾರಣ ಅಂತ ಕೇಳಿ ಕೆಲವು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಆದರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಅದು ಕೂಡ ಸರಿ ಹೋಗುತ್ತೆ ಎನ್ ಡಿ ಅಭ್ಯರ್ಥಿನ ಮತ್ತಷ್ಟು ಬಲ ಬಲಗೊಳಿಸ್ತೀವಿ ಮತ್ತೆ ಮುಂದೆ ಕೂಡ ನಮ್ಮ ಡಿಸ್ಟಿಕ್ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ ಎಲ್ಲರಿಗೂ ಧನ್ಯವಾದಗಳು ಈ ಮಲ್ಲೇಶ್ ಬಾಬು ಗೆಲ್ಲೋದಕ್ಕೆ ಮುಖ್ಯ ಕಾರಣ ನಮ್ಮ ಕುಮಾರಸ್ವಾಮಿ ಅವರು ಒಂದು ರೈತರಿಗೆ ಒಂದು ಒಂದು ಲಕ್ಷ ಲೋನನ್ನು ಇದು ಮಾಡಿರೋದ್ರಿಂದ ಮಾಡಿದ್ದಾರೆ ಅದರಿಂದ ಈ ಒಂದು ಮಲ್ಲೇಶ್ ಬಾಬು ಗೆಲ್ಲುವುದಕ್ಕೆ ಅವರು ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ ಅಂತ ನಾವು ಈ ಟೈಮಲ್ಲಿ ಇಚ್ಛೆ ಪಡ್ತೀವಿ ಅವರು ಯಾವುದೇ ಕಾರಣಕ್ಕೂ ಯಾರು ಬೇರೆ ರೀತಿಯಲ್ಲಿಲ್ಲ ಅವರು ಬಹಳ ದೊಡ್ಡ ಹಂತದಲ್ಲಿ ಗೆಲ್ಲಬೇಕಾದ್ರೆ ಕುಮಾರಸ್ವಾಮಿ ಅವರೇ ನೋಡಿ ಕಾರಣ ಇನ್ನು ಮುಂದೆ ಕೂಡ ರೈತರಿಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಳ್ಳಿ ಅಂತ ನಾನು ಇಚ್ಛೆ ಪಡ್ತೀನಿ